எர்டாவத்தை இப்பத்தாரே வச்சாலே பிராரம் ஆகி ஏப்ரல் ஒன்றே தாரீக்க ஆர் வாரம் ஆூன் திங்கள ना कोने भाग इ शारंब आधु प्री शाला प्रारंभोत कार्यक्रम खे बरले अथी ಒತ್ತಾಯ ಮಾಡುವುದು ನಾನು ಬಹಳ ಸಂತೋಷದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಒಪ್ಪಿಕೊಂಡೆ ಕರ್ನಾಟಕ ಅಂತಂದ್ರೆ ಶಾಲಾ ಪ್ರಾರಂಭೋತ್ಸವ ಕಾರ್ಯಕ್ರಮ ಈ ಶಾಲಾ ಪ್ರಾರಂಭ

ನಾವೆಂದಿಗೂ ಈ ದೇಶದ ಸಮಾಜಕ್ಕೆ ಆಸ್ತಿಯಾಗುವೆ ಕೋಪಿಕಾರ ಬೆಳೆಯಕ್ಕೆ ಸಾಧ್ಯ ಆಗುತ್ತೆ ಆಗವಾತ್ರ ನಾವು ಉತ್ತಮ ವ್ಯಕ್ತಿಯಾಗಿ ಸಮಾಜದಲ್ಲಿ ಸಮಾಜದ ಆಸ್ತಿಯಾಗಿ ಸಾಧ್ಯ ಆಗ ಅವೆಲ್ಲರೂ ಕೂಡ ಯೋಚನೆ ಮಾಡಬೇಕು ನಾವು ಹುಟ್ಟಿದ ಮೇಲೆ ಸಮಾಜ ನಮಗೇನು ಮಾಡಿತು ಅನ್ನೋದಕ್ಕಿಂತ ನಾವು ಸಮಾಜಕ್ಕೆ ಏನ್ ಮಾಡಿದ್ದೇವೆ ಬಹಳ ಮುಖ್ಯ ಅದಕ್ಕೋಸ್ಕರ ಪ್ರತಿಯೊಬ್ಬರಿಗೂ ಕೂಡ ಶಿಕ್ಷಣ ಆಗಲೇಬೇಕು ನಿಮಗೆ ಒಂದು ಉದಾಹರಣೆಯನ್ನ ಕೊಡಬೇಕು ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ದಲಿತ ಸಮುದಾಯದಲ್ಲಿ ಹುಟ್ಟಿದ್ರು ಅವರು ಈ ದೇಶದ ಆದ್ರಿಂದ ಪ್ರತಿಭೆ ಇದೆಯಲ್ಲ ಪ್ರತಿಭೆ ಯಾರು ಸುಸ್ತು ಅಲ್ಲ ಅವಕಾಶಗಳು ಸಿಕ್ಕಿದ್ರೆ ಎಲ್ಲರೂ ಕೂಡ ಪ್ರಮುಖ ಸಾಧ್ಯ ಈಗ ನಾವು ಪಿಯುಸಿ ಹೆಚ್ಚು ಹಕ್ಕಿಗಳನ್ನ ತಗೊಂಡು ಹೋಗುತ್ತೆ ಅವರಿಗೆ ಸನ್ಮಾನವನ್ನು ಮಾಡಿದ್ದೇವೆ ಯಾರು ಪ್ರತಿಯೊಬ್ಬರಿಗೂ ಕೂಡ ಸಾಮರ್ಥ್ಯ ಪ್ರತಿಯೊಬ್ಬರಿಗೂ ಕೂಡ ನೂರು ನೂರು ತಗೊಳ್ಳಿಕ್ಕೆ ಶಕ್ತಿ ಇದೆ ಅದರಿಂದ ಏನು ಪ್ರಯತ್ನ ಮಾಡಬೇಕು ಸಮಾನ ಅವಕಾಶಗಳು ಸಿಕ್ಕಿದ್ರೆ ಈ ಸಾಮರ್ಥ್ಯ ಎಲ್ಲಿಂದೂ ಕೂಡ ಒಳಗೋಗಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸುತ್ತೇನೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ವಿದ್ಯೆ ಸಿಕ್ಕುದಿಲ್ಲ ಅವರು ಜ್ಞಾನ ಪಡೆದಿರುವುದರಿಂದ ಈ ದೇಶಕ್ಕೆ ಬೇಕಾದಂತಹ ಸಂವಿಧಾನವನ್ನು ಕೊಡಲಿಕ್ಕೆ ಸಾಧ್ಯ ಎಂದು ಅದಕ್ಕೋಸ್ಕರೇ ಕೂಡ ಸಂವಿಧಾನ ಗೊತ್ತಾಗಬೇಕು ಸಂವಿಧಾನದ ರೀತಿಯ ಸರ್ಕಾರ ನಡೆಯಬೇಕು ಹೇಳಿರ್ತಕ್ಕಂಥ ಹತ್ತು ಕೋಟಿ ಎಲ್ಲರೂ ದೊರೆಯಬೇಕು ಜೊತೆಗೆ ನಮ್ಮ ಇರೋ ನಾವು ಅಧಿಕಾರಿಗಳ ಹಿಂದೆ ಮೇಲೆ ಇದ್ದಾರೆ ಪ್ರತಿ ಶಾಲೆಯಲ್ಲೂ ಕೂಡ ಸರ್ಕಾರಿ ಶಾಲೆಗಳಲ್ಲಿ ಸಂವಿಧಾನವನ್ನು ಆ ಎಲ್ಲ ಶಾಲೆಗಳಲ್ಲಿ ಸಂವಿಧಾನದ ಪ್ರಸ್ತಾವನೆಯನ್ನ ಓದಲೇಬೇಕು ಯಾರೋ ಮುಂದೆ ಇಂತ ಒಂದು ವಾಯ್ಸ್ ಮಾಡ್ತೀರೋ ಪ್ರಸ್ತಾವನೆ

ಸಂವಿಧಾನ ಕರಗತ ಆಗಬೇಕು ಇಡೀ ದೇಶದ ಜನರಿಗೆ ಸಂವಿಧಾನ ಕರಗತ ಆಗ ಮಾತ್ರ ಸಂವಿಧಾನದಲ್ಲಿ ಹೇಳಿರ್ತಕ್ಕಂಥ ಸ್ವಾತಂತ್ರ್ಯ ಸಮಾನತೆ ಪ್ರಾಭುತ್ವ ಸಹ ಮಾಡಬೇಕು ಇದನ್ನ ಮಾಡಲಿಕ್ಕೆ ಸಾಧ್ಯ ನಮ್ಮ ದೇಶ ಹೇಳಿ ಕೇಳಿ ಯಾಕೆ ವ್ಯವಸ್ಥೆ ಇದೆ ಇದೆ ವರ್ಗ ವ್ಯವಸ್ಥೆ ವರ್ಗ ಮತ್ತೆ ಜಾತಿ ಇರೋದ್ರಿಂದ ನಾವೆಲ್ಲರೂ ಕೂಡ ಸಮಾನತೆಯ ಸಮಾಜವನ್ನು ನಿರ್ಮಾಣ ಮಾಡಬೇಕು ಅಂತಕ್ಕಂಥದ್ದು ಸಂವಿಧಾನದ ಉದ್ದೇಶ ಜಾತಿ ಹೋಗ್ಬೇಕು ವರ್ಗ ಹೋಗ್ಬೇಕು ಎರಡೂ ಹೋಗಿ ಸಮಾನತೆಯ ಸಮಾಜ ನಿರ್ಮಾಣ ಈ ದೆಸಿನಲ್ಲಿ ನಾವು ಎಲ್ಲರೂ ಕೂಡ ಪ್ರಯತ್ನವನ್ನು ಮಾಡಬೇಕು ಈಗ ಸರ್ಕಾರ ಅನೇಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಎಲ್ರಿಗೂ ಕೂಡ ಸಮಾನವಾದಂತಹ ಶಿಕ್ಷಣವನ್ನು ಕೊಡಲಿಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ ಈಗಾಗಲೇ ನಮ್ಮ ಮಧು ಬಗಾವ್ರವರು ಅವರು ಮಾತನಾಡುವಾಗ ಹೇಳಿದ್ದಾರೆ ನಾವು ಏನೇನು ಮಾಡಿದ್ದೀವಿ ಅನ್ನೋ ಕಾರ್ಯಕ್ರಮಗಳನ್ನೆಲ್ಲ ಹೇಳಿದ್ದಾರೆ ಎರಡು ವರ್ಷದಲ್ಲಿ ನಾವು ಅಧಿಕಾರಕ್ಕೆ ಬಂದೇ ಏನೇನು ಮಾಡಿದ್ದೀವಿ ಅಂತ ನಾನು ಸುಮಾರು ಜನ ಎಂಬತ್ತು ಜನ ಶಿಕ್ಷಕರ ಕೊರತೆ ಶಿಕ್ಷಕರ ಕೊರತೆ ನಾನು ಗೋವಿಂದೇಗೌಡ ಆಚರಿಸ ಗೋವಿಂದೇಗೌಡರಿಗೆ ಹೇಳ ಪ್ರತಿ ವರ್ಷ ಇಪ್ಪತ್ತು ಸಾವಿರ ಕೊಡ್ತೇನೆ ಒಂದು ಲಕ್ಷ ಉಪಾಧ್ಯಾಯರನ್ನು ನೇಮಕ ಮಾಡಬೇಕು ಅಂತ ಹೇಳಿದೆ ಯಾಕಂತಂದ್ರೆ ಶಾಲೆಗಳಲ್ಲಿ ಶಿಕ್ಷಕರ ಕೊರತೆ ಇದ್ರೆ ಗುಣಮಟ್ಟದ ಶಿಕ್ಷಣವನ್ನು ಕೊಡಲಿಕ್ಕೆ ತಕ್ಕಾಗ್ತದೆ ಆಗ ಐದು ವರ್ಷದಲ್ಲಿ ತೊಂಬತ್ನಾಲ್ಕೊಂಬತ್ತೊಂಬತ್ತರಲ್ಲಿ ನಾನು ಹಣಕಾಸಿನ ಮಂತ್ರಿಯಾಗಿರುವಾಗ ಒಂದು ಲಕ್ಷ ಉಪಾಧ್ಯಗಳನ್ನ ನೇಮಕ ಮಾಡುವ ಒಂದು ರೂಪಾಯಿ ಒಂದು ಲಕ್ಷ ಉಪಾಧ್ಯಾಯಗಳನ್ನು ನೇಮಕ ಮಾಡಿದ್ರು ಯಾಕೆ ಹೇಳ್ತಾ ಇದ್ದೀವಿ ಅಂತಂದ್ರೆ ನಾನು ಯಾವಾಗ ಯಾವಾಗ ಹಣಕಾಸಿನ ಮಂತ್ರಿ ಆಗಿದ್ದೀನಿ ಆ ಎಲ್ಲ ಕಾಲದಲ್ಲೂ ಕೂಡ ಶಿಕ್ಷಣಕ್ಕೆ ಒಪ್ಪಿಕೊಡ್ತಕ್ಕಂಥ ಕೆಲಸವನ್ನ ಮಾಡಿದ್ದೇನೆ ಈಗ முக்கியம ஆகே கேத்த பிரயாத்தே இதா

ನಾವು ಅರ್ಥ ಮಾಡಬೇಕಾಗ್ತದೆ ಇನ್ನೂ ಎಲ್ಲೂ ಶಿಕ್ಷಣ ಶಿಕ್ಷಣವನ್ನು ಕೊಡ್ಲಿಕ್ಕೆ ಆಗಲಿಲ್ಲ ಸಂವಿಧಾನ ಬಂದು ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರನೇ ತಾರೀಕು ಎಪ್ಪತ್ತೈದು ವರ್ಷಗಳಾಯಿತು ಎಪ್ಪತ್ತೈದು ವರ್ಷಗಳಾದರೂ ಕೂಡ ದೇಶದ ನೂರ ನಲವತ್ತು ಕೋಟಿಗೆ ನಿರ್ಮೂಲ ವಿದ್ಯಾರ್ಥಿ ಮಾಡಲಿಕ್ಕಾಗಲಿಲ್ಲ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ ಅದರಿಂದ ಒನ್ ಕೆ ಮೂ ವಿದ್ಯೌತ್ ರಾವ್ ಯಾರು ಕೂಡ ಶಾಲೆ ಬಿಡೋರ ಮತ್ತೆ ಶಾಲೆಗೆ ಸೇರಲೇ ಇಲ್ವಾ ಮತ್ತೆ ನಾವು ದಿಶಿ ಇರೋದೆನಪ್ಪ ಅಂತಂದ್ರೆ ಸರ್ಕಾರಿ ಶಾಲೆಗಳಲ್ಲಿ ಪ್ರವೇಶಾತಿ ಇಚ್ಚಾತ್ ಗೆ ಇತ್ತು ಅಪ್ರ நான் எல்லாம் ஸ்டி டீ தான் குணமட்டிக்கு பிரயாணி நம்ம சர்க்கிழ குணமட்டிக்குயே நான் வந்த தாக்கு தான் மொத்த கொடுத்தா

ಇದ್ರೆ ಯಾಕಂತಂದ್ರೆ ಹಸುವಿನಿಂದ ಕುದ್ದಿ ತಟ್ಟಿದ್ದ ಮಕ್ಕಳು ಯಾಕಂದ್ರೆ ನಮ್ಮ ದೇಶದಲ್ಲಿ ಹೇಳಿ ಕೇಳಿ ಬಡತನ ಇದೆ ಅದಕ್ಕೆ ಬಡವ ನಾನೇನ್ ಮಾಡಿದೆ ಹಿಂದೆ ಮುಖ್ಯಮಂತ್ರಿ ಆಗಿರುವಾಗ ಪ್ರತಿ ದಿನ ಆರು ಗಂಟೆಗೆ ಪ್ರಾರಂಭ ಹೊಟ್ಟೆಗಳು ಹೀಗೆ ಪ್ರಾರಂಭ ಮಾಡಿದ್ದೀವಿ ಅಷ್ಟೇ ಅಲ್ಲ ಪಠ್ಯ ಪುಸ್ತಕಗಳು ಸಮವಸ್ತಗಳು ಅದು ಕೂಡ ಈಗ ಮಂತ್ರಿಯಾಗಿರ್ತಕ್ಕಂಥ ಸಹಕಾರ ಮಂತ್ರಿ ಆಗಿರ್ತಕ್ಕಂಥ ರಾಜ್ಯಗಳು ನಾವು ನಮ್ಮ ಅನೇಕ ಮಕ್ಕಳಿಗೆ ಹೊಳಿಕಾಗಲು ಹೋಗ್ತಾ ಇದ್ದಾರೆ ಚಕ್ನಿಗೂ ಇಲ್ಲ ಶ್ರೀಮಂತ ಮನೆಯಿಂದ ಬರ್ತಕ್ಕಂಥ ಮಕ್ಕಳು ಶೂ ಹಾಕಿಟ್ಟು ಬರ್ತಾರೆ ಯೂನಿಫಾರ್ಮ್ ಆಗಿ ಬರ್ತಾರೆ ಇದಕ್ಕೆ ಈ ತಾರತಮ್ಯ ಇವಾಗಲೂ ಮಕ್ಕಳಲ್ಲಿ ತಾರತಮ್ಯ ಭಾವ